ಇವತ್ತು ನೋಡ್ರಿ, ನಾನು ಕಂಪ್ನಿಗೆ ಹೋಗ್ಬೇಕಂತಂದು ಚೊಕ್ಕ ರೆಡಿಯಾಗಿ ಗಾಡಿ ತೊಗೊಂಡು ಹೊಂಟಿದ್ದೆ. ನನ್ನ ಬೈಕ್ ಏನಾಗ್ಬಿಡ್ತು ನೋಡ್ರಿ, ಇವತ್ತು puncher ಆಗ್ಬಿಡ್ತು.
ಇನ್ನು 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 ಏನೋ ಬೇಕಣ.
puncher ನೋಡ್ರಿ, puncher ತೆಗ್ಸಕಂತಂದು ನಾನು ಇಲ್ಲೇ ಬ್ರಿಡ್ಜ್ ಕಡೆ ಬಂದೆ. ಬ್ರಿಡ್ಜ್ದವ ಏನಂದ, ಅಯ್ಯೋ ನಾ puncher ತೆಗಿದಿಲ್ರಿ, ನಂಗೆ ಬರ ಅಂತಿಲ್ಲಿದೆ, ಮುಂದೆ ಎಲ್ಲಾರು ಮಾಡಿಸ್ಕೊರಿ ಅಂತಂದ. ಮುಂದೆ ನಾ ಇಲ್ಲೇ ಆಟೋ ಮಾರ್ಕೆಟ್ ಕಡೆ ಬಂದೆ, ಪೊಲೀಸ್ ಸ್ಟೇಷನ್ ಕಡೆ. ಸೊ ಅಲ್ಲಿ puncher ತೆಗಿ ತೆಗಿತೀನಂತಂದವ. ಅಲ್ಲಿ puncher ತೆಗ್ಸಂತ ನೋಡ್ರಿ ನಾನು. ನೋಡ್ರಿ, ಪೂರ್ತಿ puncher ಆಗ್ಬಿಟ್ಟೈತಿ. ಅಯ್ಯೋ, ನಂಗಂತೂ ಭಾಳ ಬೇಜಾರಾತು ನೋಡ್ರಿ. ಅವ ಅಂತೂ ಟೈರ್ ಹೆಂಗೆ ತೆಗಿಯಂತಾನೆ ನೋಡ್ರಿ, ಅಲ್ಲಿ ಹೊಡೆದು ಹೊಡೆದು ತೆಗಿಯಂತಾನ ಅವ. ಸೊ ನೋಡ್ರಿ, ಟೈರ್ ತೆಗೆದಿಟ್ಟವ. ಹತೋಡಿ ನೋಡ್ರಿ, ಅದು ಹೆಂಗೈತಿ. ಬಾಹುಬಲಿ ಕಡೆ ಐತಲ್ಲ, ಅದ ಸೇಮ್ ಹತೋಡಿ ಅದ. ಇದು ನೋಡ್ರಿ, ಟ್ಯೂಬ್ ತೆಗೆದು ಎಲ್ಲ ಕಿತ್ತಾಡಿ ಕಿತ್ತಾಡಿ ಹೋದ ನೋಡ್ರಿ ಅವ. ಅನ್ನ ನೋಡ್ರಿ ಹೆಂಗದ ನೋಡ್ರಿ ಸೈಜ್. ರೆಡಿ ಆಯ್ತು ಫೈನಲಿ. ನಂದು ಕಂಪ್ನಿಗೆ ಬಂದೆ. ಕಂಪ್ನಿಗೆ ಬಂದ್ಬಿಟ್ಟಿಲ್ಲ, ನಂಗೆ ಡ್ರೈವರ್ ಅಂತೂ ಬಿಡ ಅಂತ ಇಲ್ಲ. ಸೊ ಇಲ್ಲಿ ಸ್ಟೋರ್ ಒಳಗೆ ಸ್ವಲ್ಪ ಕಿತ್ತಾಡ್ಕೊಂಡೆ ನೋಡ್ರಿ. ಇಲ್ಲಿ ಫೈನಲಿ ಮನೆಗೆ ಬಂದ್ವಿ, ಎಲ್ಲ ಕೆಲಸ ಮುಗಿಸಿ ಆರೂವರೆ ಬಿಡುತ್ತೆ. ಫೈನಲಿ ರಾತ್ರಿ ಊಟ ಗೀಟ ಮಾಡಿ ನಾನು ನನ್ನ ಹೆಂಡತಿ ವಾಕಿಂಗ್ ಅಡ್ಡಾಡ ಅಂತೀವಿ ನೋಡ್ರಿ. ನೋಡ್ರಿ, ಕಷ್ಟ ಸುಖ ಮಾತಾಡ್ಕೊಂಡು ವಾಕಿಂಗ್ ಮಾಡ ಅಂತೀವಿ. ಸೊ ಇವತ್ತು ಇಷ್ಟಿತ್ತು ನನ್ನ vlog, ಮತ್ತೆ ಸಿಗೋ. ನನ್ನ ಚಾನಲ್ಗೆ ಯಾರು ಮೊದಲು ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.